ತಗೊಂಡವ್ರ ಆದ್ರ ಕೊಟ್ಟವ್ರ ರಾಯಬಾಗದವ್ರ.
ಯಾವ್ಯಾವ್ದವ್ರ?
ಹಾ.
ಎಷ್ಟು ಕೊಟ್ರಿ ಅಣ್ಣ?
ಇದ 35.
35,000.
35 ರೀ.
ಹಾ.
ಹೊಲ ಏನೈತ್ರಿ ಅದು?
ಏನ ಆಲೋಚಿಲ್ಲ.
ಹಾಲು ಹಚ್ಚಿಲ್ರಿ.
ಹಾ, ಸಿಂಗಲ್ ಹಂಗಂತ ಅಂತಂದು.
ಸಿಂಗಲ್ ಒಂದ ತಗೊಂಡ್ರಿ? ನೀವು ಆಂಧ್ರದವ್ರಿ.
ಹಾ.
ಜಾತ್ರೆಗೆ ತಗೊಂಡ್ ಬರ್ತೀರೇನ್ರಿ ಇಲ್ಲಿ?
ಇಲ್ಲ ಇಲ್ಲ, ಜಾತ್ರೆ ತಗೊಂಡು ಹೋದ್ವಿ.
ತೊಳಕ್ ಬರ್ತದ, ದನ ತೊಳಕ್ ಬರ್ತದ.
ಇಲ್ಲಿ ಜಾತ್ರೆ ಎಷ್ಟು ಜೋಡ್ ಒಯ್ತೀರಣ್ಣ ನೀವು?
ನಾನು 10 ಜೋಡಿ ಹೋದ್ವಿ.
ರಾಯಬಾಗದಿಂದ ಎಷ್ಟು ಜೋಡ್ ಒಯ್ತೀರಿ?
10 ಜೋಡ.
20 ಜೋಡಿ, 10 ಜೋಡಿ ಹೋಗ್ತೀವಿ.
ಈಗ ಆಂಧ್ರದಾಗ ಎಷ್ಟು ಸಂತಿ ಇರ್ತಾವ್ರಿ ಅಲ್ಲಿ? ಅಲ್ಲಿ ಹಾ ರೀ, ಮಂತ್ರಾಲಯ.
ಎಮ್ಮೆಗ್ನೂರು ಸಂತ, ಎಮ್ಮೆಗ್ನೂರು ಮಂತ್ರಾಲಯ ಬಗಲಾಗ.
ಹಾ ಹಾ
ಹಾ, ಬಗಲಾಗ, ಮಂತ್ರಾಲಯ ಬಗಲಾಗ ಎಮ್ಮೆಗ್ನೂರು ಅದ.
ಹಾ ಹಾ ಹಾ.
ಅಲ್ಲಿ ಹೋದ ಕಾರ್ಗಳು ಚಲೋ ಚಲೋ ಇದ್ರೆ
ಅಲ್ಲಿ ಅಲ್ಲಿ ಹೋಗ್ತಾವ್ರಿ. ಇಲ್ಲಿಂದ ಎಷ್ಟು ಸಟ ಹೋಯ್ತೀರಿ ಹೋದಾಗ್ರಿ ನೀವು?
20 10 ಜೋಡಿ ಹೋದ್ವಿ.
ಜೋಡಿ ಹೋಯ್ತೀರಿ.
ಹಾ,
ಈಗ ಆಂಧ್ರದ ಊರುಗಳಿಗೆ ಈ ಊರುಗಳಿಗೆ ಸ್ವಲ್ಪ ಡಿಫ್ರೆನ್ಸ್ ಇಲ್ರಿ?
ಈಕ್ವಲ್ ಬೇರೆ.
ಹಾ ಹಾ
ಅದ್ರ ಸಲಾಗಿ ಬಂದು ತಗೊಂಡು ಹೋದ್ವಿ. ರೈತರು ಮೇಯ್ಸಾಕ ಕೊಡ್ತೀವಿ
ಗುತ್ತು ಗೊತ್ತು ಕೊಡ.
ಹಾ ಹಾ.
ಹೋಗಿ.
ಅವು ಯಾವ ಜಾತಿ ಅಂತಾರ ನಿಮ್ ಕಡೆ ರೀ ಅವು?
ಹೌದು, ಮೂಂಡ್ಲಿ ಅಂತಾರ, ಮೂಂಡ್ಲಿ ಅಂತಾರ.
ಮೂಡ್ಲಿಗೆ. ಹಾ ಹಾ
ನಾವ್ ಇಂಥ ಕರ್ ತಗೊಂಡು ಹೋದ್ರೆ ಆದ್ಯಾಗ ಹುಡುಗರು ಶಾಲೆ ಹುಡುಗರು ಹಿಡ್ಕೊಂಡು ಕೊಯ್ಯಕ್ ಹೋಗ್ತಾವ ಅಂತಾರ, ಹಿಡ್ದಾರ.
ಹಾ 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 ಹಾ
ಹಂಗ ಹಿಂಗ್ ಮಾಡ್ತಾರ ನಿಮ್ ಕರ್ನಾಟಕದಾಗ. ಇಂಥ ಕರ್ಗಳು ಕೊಯ್ತಾರ ಏನಪ್ಪ, ಹಿಡ್ದಾರ, ಕೊಯ್ಯಕ್ ಹೋದ ಹೋಗಲ್ಲ ಸ್ಟೇಷನ್ಗೆ ಅಂತಾರ.
ಹಾ. ಇವು ಹುಡಾಕ ಹೋಯ್ತೀರಲ್ಲ ರೀ?
ಹಾ, ಹುಡುಗಪ್ಪ
ಹಾ, ಉಣಕ.
ರೈತರಿಗೆ ಕೊಡ್ತೀರಿ? ಹಾ ಹಾ
ಬಂಗಾರ ಬಂಗಾರ
ಹಾ, ರೈತರಿಗೆ ಉಣ.
ಹಾ
ಊರುಗಳು. ಒಂದ್ ವರ್ಷ ಮೇಯ್ಸ್ತಾರ, ಊರ್ತಾರ ನಮ್ ಕಡೆ.
ಹಾ ಹಾ.
ಹಾ, ಇದು ಜೋಡಿ ಹಿಂಗೆ ಸೊಕ್ಕ ಹಿಂಗೆ ಜೋಡಿ ಹಾಕ್ತಿವಿ.
ಈಗ ರೀ ಕಾಕ, ಇಲ್ಲಿ ನಮ್ಮ ರೇಟ್, ನಮ್ಮ ಕರ್ನಾಟಕದ ರೇಟ್ಕ ಅಲ್ಲಿ ರೇಟ್ಕ ಏನ್ ಡಿಫ್ರೆನ್ಸ್ ಏನ್ ಬರ್ತೈತ್ರಿ?
ಆಯ್ತು ಆಯ್ತು, ಡಿಫ್ರೆನ್ಸ್ ಆಯ್ತ್ರಿ.
ಹೊರಕ್ ಯಾವ್ದಪ್ಪ?
ಹಾ ರೀ,
ಏನು ಒಂದ್ ಜೋಡಿಗೆ 2000 3000 ಲಾಭ ಉಳಿದಿದೆ.
ಹಾ, ಜೋಡಿ ಚೊಕ್ಕ ಸಿಕ್ಕಿದ್ರೆ ಒಂದೊಂದಾದ್ರೆ ಹೋಗೋದಲ್ಲ, ಜೋಡಿ ಚೊಕ್ಕ ಮಾಡಿದ್ರೆ ಸಿಗ್ತಾವ ನಾಲ್ಕೈದು.
ಲಾಭ ಉಳಿತೈತ್ರಿ. ಹಾ ಹಾ, ಜೋಡಿ ಒಯ್ತೀರಿ.
ಹಾ, ಜೋಡಿ.
ನಿಮ್ ಮೊಬೈಲ್ ನಂಬರ್ ಜರ ಹೇಳ್ತೀರಿ ಯಾರ್ದ?
ಹಾ, 70
ಹೇಳಿ.
ಹಾ ರೀ
95 79 86 14.
ಹಾ ರೀ ಹಾ ರೀ ಹಾ 14 ರೀ. ಇಲ್ಲೇವ ನೀವು ಒಯ್ತೀರಿ, ಅಲ್ಲೇ ಊರುಗಳನ್ನ ಈ ಕಡೆ ನೀವು ಯಾವ
ಹಾ,
ಇಲ್ಲ ಇಲ್ಲ
ಇಲ್ಲ ಇಲ್ಲ,
ವ್ಯಾಪಾರಕ್ಕೆ ಏನು ತಗೊಂಡು ಬರಂಗಿಲ್ಲ,
ಇಲ್ಲ ಇಲ್ಲ.
ತಗೊಂಬರ್ಲಿಲ್ಲ, ದೂರ ಆಯ್ತು ನಮ್ದು.
ದೂರ ಆದೈತ್ರಿ. ಅಲ್ಲಿ ಸಮೀಪ ಕರ್ನಾಟಕ ಬೌಂಡ್ರಿಗೆ ಆದ್ರೂ ತಗೊಂಡ್ ಬರ್ತೀರಿ, ಅಲ್ಲಿ ಯಾವ ಸಂತೆ ಇಲ್ರಿ?
ಆ ಕಡೆ ಸಂತ ಇಲ್ಲ, ದೇವದುರ್ಗ ಸಂತ, ದೇವದುರ್ಗ.
ಸಂತೆ ಇಲ್ರಿ. ದೇವದುರ್ಗ ಅದು ಕರ್ನಾಟಕ.
ಹಾ, ಕರ್ನಾಟಕ, ಅಲ್ಲಿಗೆ ಬರ್ತೀವಿ.
ಕರ್ನಾಟಕದಾಗ ದೇವದುರ್ಗ ಕರ್ನಾಟಕ, ಈಗ ಎಮ್ಗಿನೂರ್ ಅಂದ್ರೆ ಆಂಧ್ರ.
ಹಾ, ಆಂಧ್ರ.
ಅಮ್ಮನಗಡಿ, ಅಮ್ಮನಗಡಿ ಕರ್ನಾಟಕ, ಅಮ್ಮನಗಡಿಗೆ ಬರ್ತೀವಿ, ದೇವದುರ್ಗಕ್ಕೆ ಬರ್ತೀವಿ.
ಹಾ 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 ಹಾ. ಈಗ ರೀ ನಿಮ್ ಕಡೆ ಅವು ಮೊಟ್ಟೆ ಕೊಡೋದು ದೊಡ್ಡ ಇರ್ತಾವ್ರಿ, ನಾವ್ ನೋಡಿದೇವ್ರಿ.
ಹಾ,
ಅಂದ್ರ ನಾವ್ ಶ್ರೀಶೈಲಕ್ಕೆಲ್ಲ ಬಂದಾಗ ನೋಡಿದೇವ್ರಿ.
ಹಾ ಹಾ ಹಾ, Correct correct.
ಆ ಊರುಗಳಿಗೆ ಈ ಊರುಗಳಿಗೆ ಅಂದ್ರ ಹುಡ್ಯಾಡಕ ತಾಕತ್ತದಾಗ ಅವು ಹೆಚ್ಚ ನೀವು ಹೆಚ್ಚ್ರಿ.
ತಾಕತ್ತಂದ್ರೆ ಇವು ಹುಷಾರ, ಅವು ನಿಧಾನ.
ಹಾ ಹಾ ಹಾ, ನಿಧಾನ. ಹಾ
ಹಾ
ಇವು ಆರು ಎತ್ತುಗಳು ಹೋಗಿ ಜಗ್ಬೇಕು ಅದ್ರ ಸರಿಗ.
ಹಾ ಹಾ ಹಾ
ಹಾ ಹಾ.
ಕಲ್ಲು ಕಲ್ಲು ಜಗ್ದವ ನಮ್ಮವು.
ಹಾ ಅದಾರ.
ಬಡದ್ರೆ ಏನೇ ನಂಬೋದಿಲ್ಲ ಅವು.
ಹಾ ರೀ ಹಾ
ಇವು ಬಡದ್ರೆ ಮಕ್ಕಂತವ.
ಇವು ಹುಷಾರ್ ಮಾಡದವ, ಅವ ಮಬ್ಬ ಅದಾವ.
ಹಾ
ಎಷ್ಟು ವಜ್ರ ತೂಕ ಭಾಳ ಜಗ್ತಾವ.
ಹಾ. ಯಾವ್ದ್ರೇನ ಅದ ವ್ಯಾಪಾರ ಐತ್ರಿ?
ವ್ಯಾಪಾರ ಈಗ ಜಸ್ಟ್ ಆತ.
ಎಷ್ಟ್ ಐತ್ರಿ? ಎಷ್ಟ್ ಐತ್ರಿ ಅಣ್ಣದ?
28.
28ಕ್ಕೆ ರೀ. ನೋಡ್ರಿ, ಇದ 28ಕ್ಕೆ ಐತ್ರಿ. ನೀವು ಯಾವ್ದವ್ರೇನ?
ಬ್ಯಾಕೊಡ್ದವ್ರ.
ನೀವು ಬ್ಯಾಕೊಡ್ದವ್ರಿ, ತೊಗೊಂಡವ್ರಿ ಬ್ಯಾಕೊಡ್ದವ್ರಿ?
ಏ ಇಲ್ರಿ, ಮಹಾರಾಷ್ಟ್ರ ಕೊಡತ್ರೆ ನಾವ ಹಳೆ ಮಾವಲ್ರಿ ನಾವು.
ಹಾ ಹಾ ಹಾ, ಮಹಾರಾಷ್ಟ್ರ ಕೊಟ್ರಿದ.
ರೈತರಲ್ಲ ಅಣ್ಣ?
ಹಾ, ರೈಟ್.
ಮನೆದ ಐತ್ರಿ ಹೋರಿ?
ಹಾ, ಮನೆ.
ಚಲೋ ಐತ್ರಿ ಅಣ್ಣ. ಹೊಡ್ಯಾಡಿದ ಸಿಂಗಲ್ ಹೊಡ್ಯಾಡಿ ಇಲ್ರಿ.
ಏನ್ ಇಲ್ರಿ, ಒಟ್ಟ ಆಕಳ ಮಗಲಾಗ ತೊಗೊಂಬಂದ್ರಿ.
ಹಾ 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 ಯಾವ್ದ್ರಣ್ಣ ಹೊರಗಳ?
400.
400. ವ್ಯಾಪಾರಸ್ಥರನ್ ರೈತರ್ರಿ?
ವ್ಯಾಪಾರ.
ವ್ಯಾಪಾರಕ್ಕೆ ರೀ. ಎಷ್ಟು ಸಟ್ದವ್ರಿ ಅಣ್ಣ ಇವತ್ತ?
ಒಂದ್ ನಾಲ್ಕು.
ನಾಲ್ಕು ಅದಾವ್ರಿ. ಈ ರೇಟ್ ಏನ್ ಹೇಳಿದ್ರಣ್ಣ ಇವಕ್ಕ?
75.
ಹಲ್ಲು ಹಚ್ಚಿದಾವ್ರಿ?
ಏನ ಅಲ್ಲ.
ಇನ್ನ ಹಲ್ಲು ಹಚ್ಚಿಲ್ಲ, ಹುಡ್ಯಾಡಿದ್ರಿ.
ಎಲ್ಲ ಹೊಡಿ.
ಮೊಬೈಲ್ ನಂಬರ್ ಜರ ಹೇಳ್ರಿ ನಿಮ್ದು.
ಫೋರ್ 8431524407.
ಹಾ, ಹೇಳ್ರಿ. ಈ ನಂಬರ್ ಕಾಲ್ ಮಾಡ್ರಿ. ನಿಮ್ಗೆ ಎಷ್ಟು ಸಟ್ ಇರ್ತಾವ್ರಿ ಖಾಯಂ ರೀ?
ಟೈಮ್ ಒಂದ್ 10-12 ಇರುತ್ತೆ.
10-12 ಇರ್ತಾವ್ರಿ. ಎಲ್ಲ ಗ್ಯಾರಂಟಿ ಕೊಡ್ತೀರಿ ರೈತರಿಗೆ?
ಹಾ.
ಇವು ಫೈನಲ್ ಎಷ್ಟು ಬಂದ್ರೆ ಕೊಡೋರ್ದ್ರಿ ನಾವು ಹುಡುಗರು?
ಒಂದ್ 62 ಅಗ್ದಿ ಐದು ಬಂದ್ರಿ.
ಎಲ್ಲ ಹುಡ್ಯಾಡಿ ಗ್ಯಾರಂಟಿ ಐತ್ರಿ?
ಎಲ್ಲ ಹೊಡಿ, ಅವ್ರ 10 ರೂಪಾಯಿ ಮೇಲೆ ಹೋಯ್ತು.
60-68 ಬಂದ್ರೆ ಕೊಡೋರ್ದ್ರಿ.
62 ಆಗಲಿ ಐದು.
ನಮ್ಮದರಿ 62.
ಚಲೋದವ್ರಲ್ಲ ಹುಡುಗರನ್ನ. ಈಗ ಜಾತ್ರೆಗೆ ಬರ್ತೀರೇನ್ರಿ ತೊಗೊಂಡಿವ್ನ?
ಹಾ, ಜಾತ್ರೆ ಬರ್ತದೆ. ಇಲ್ಲೇ ರೀ ಮುಂದೆ ಜಾಗ ರೀ.
ಹಾಂ, ಇಲ್ಲಿ ಮುಂದೆ ಜಾಗ ಐತೇನ್ರಿ?
ಹಾ, ಇದಾಗ ಇರ್ಬೇಕು.
ಹ್ಞೂ ಹ್ಞೂ ಜರ ತೋರ್ಸ್ರಿ.
ಇದು ಒಂದು 25, ಒಂದು 30 ಇರುತ್ತೆ.
30 ಇರ್ತಾವ್ರಿ. ಇದು ಸಿಂಗಲ್ ಯಾರ್ದ್ರಿ?
ನಮ್ಮದರಿ.
ಬರ್ಲೇನ? ಸಿಂಗಲ್ ಇದು ಒಂದ ತಂದಿರೇನ್ರಿ?
ಹಾ.
ಇದು ಒಂದೇ ಐತ್ರಿ? ಇದು ಎಷ್ಟು ಹೇಳ್ತೀರಿ ಕಿಮ್ಮತ್ ರೀ?
ಕಿಮ್ಮತ್ತ 62 ರೀ.
62. ಫೈನಲ್ ಎಷ್ಟು ಬಂದ್ರೆ ಕೊಡೋದ್ರಿ ಅನ್ನೋದು ಒಂದು ಸಿಂಗಲ್?
ಫೈನಲ್ 50 ಬಂದ್ರ.
ಇದು ಸಿಂಗಲ್ ಐತಿ ನೋಡ್ರಿ, 50 ಬಂದ್ರೆ ಕೊಡೋದ್ರಿ. ಇದು ಹಲ್ಲ ಹಚ್ಚಿಲ್ಲ?
ಇಲ್ಲ, ಹಲ್ಲ ಹಚ್ಚಿಲ್ಲ.
ಸಿಂಗಲ್ ಐತ್ರಿ, ಓಡಾಡಿಲ್ಲ ಇದು?
ಏ, ಹುಡಾಡೈತ್ರಿ.
ಓಡಾಡಿದ್ರಿ?
ಹಾ, ಹುಡಾರಿ, ಎಂಟಿ ಪೆಂಟಿ ಎಲ್ಲ ಹುಡಾಡೈತ್ರಿ.
ನೀವು ವ್ಯಾಪಾರಸ್ಥರ್ರಿ?
ಹಾ, ರೈತ್ರಿ.
ರೈತರು.
ಹಾ ರೀ.
ಇದು ಒಂದೇ ಐತ್ರಿ, ಜಾತ್ರೆಗೆ ತೊಗೊಂಬರ್ತಾರಲ್ಲ?
ಹಾ, ಜಾತ್ರೆ ತುಂಬ ಜೋಡ್ದವ್ರಿ ಮನ್ಯಾಗ ಒಂದ್ ಐತಿ.
ಜೋಡ್ದಾವ್ರಿ.
ಮನ್ಯಾಗ.
ಇದ್ರ ಜೋಡಿ ಒಂದ್ ಐತೇನ್ರಿ?
ಐತ್ರಿ ಮನ್ಯಾಗ.
ಹ್ಮ್ ಹ್ಮ್ ಏನ್ ಹೇಳ್ತೀರಣ್ಣ ಕಿಮ್ಮತ್ತ?
45 ಐತಿ.
45 ರೀ.
ಹಾ.
ಫೈನಲ್ ಎಷ್ಟು ಬಂದ್ರೆ ಕೊಡೋರ್ರಿ ಅದು?
ಒಂದ್ 35 ಬಂದ್ರ.
35 ಬಂದ್ರೆ ಕೊಡೋರ್ರಿ.
ಹಾ.
ಎಷ್ಟು ಸಟ್ದವ್ರಿ ಅಣ್ಣ ನಿಮ್ಮ?
ನಮ್ಮ ಒಂದ್ 8 ತಂದಿದೀವ್ರಿ ನಾವ್.
ಎಂಟು ತಂದು ಎಲ್ಲ ಮಾರಿದವ್ರಿ?
ಒಂದ್ 6 ಜೋಡ್ ಮಾರ್ಯಾವು, ಇನ್ನೊಂದ್ 4 2 ಜೋಡಿ ಇದಾವ್ರಿ.
ಎರಡು ಜೋಡ್ದವ್ರಿ. ಜಾತ್ರೆಗೆ ಎರಡು ಜೋಡ್ ತರ್ತೀರಣ್ಣ?
ಜಾತ್ರೆಗೆ ಒಂದ್ 10 ಜೋಡ್ ತರದ್.
10 ಜೋಡ್ ತರ್ತೀರಿ.
ಹಾ.
ಹ್ಮ್ ಹ್ಮ್ ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ತೀರಿ? ಹಾ
9890086004.
ಈ ನಂಬರ್ ಕಾಲ್ ಮಾಡ್ರ ಅಣ್ಣ, ಜಾತ್ರೆ ಇಲ್ಲಾಂದ್ರ ಬಿ ಸಂತಿಗೆ ವಾರ ಬರ್ತಾರ.
ಏ ವಾರ ವಾರ ಇದ್ದ ದಾವಣಿ ವಾರ.
ಯಾವ್ಯಾವ ಸಂತಿಗೆ ಹೋಗ್ತೀರಿ?
ನಮ್ ಮಹಾರಾಷ್ಟ್ರ ಎಲ್ಲ ಸಂತೆ ಸಿಗ್ತೀವಿ.
ಮಹಾರಾಷ್ಟ್ರ ಸಂತಿಗೆ ಹೋಗ್ತೀರಿ.
ಸಾಂಗೋಲಾ, ಮಿರಜ್, ವಡ್ಗಾವ್, ಕರಾಡ್.
ಹಾ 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 ಈ ಕರ್ನಾಟಕ ಅಂದ್ರೆ ಇದು ಒಂದ ಸಂತಿಗೆ ಬರ್ತದೆ.
ಹಾ, ಇವು ಒಂದು ಸಂತೆ ಮಾಡ್ತೀವಿ.
ಒಂದ ಸಂತಿಗೆ ಬರ್ತದೆ. ಈ ಸಂತಿಗೆ ಬರ್ಬೇಕಾದ್ರೆ ಎಷ್ಟು ಜೋಡ್ ತರ್ತೀರಣ್ಣ ಖಾಯಂ ತಂದಾಗ್ರಿ?
ಒಂದ್ ಮಟ್ಟೆ ಬಾವಿಸ್ ಬಿಟ್ಟೆ ಐಸರ್ ಫುಲ್ ತುಂಬಿ ತರ್ತೀವಿ.
ತುಂಬ ಬರ್ತೀರಿ. ಹಾ ಹಾ ಎಲ್ಲ ಹುಡ್ಯಾಡಿದನು ಇರ್ತಾವ್ರಿ.
ಎಲ್ಲ ಹೂಡ್ಯಾಡಿ.
ಹಾ, ಇವ್ರ ಅಣ್ಣಗಳ ಮೂರು ಮೂರ್ ಸಟ್ ತಗೊಂಡಾರ್ರಿ. ಇವ ಜಾತ್ರೆಗೆ ಬರ್ತಾವ್ರಿ ನೋಡ್ರಿ, ಯಾರಿಗ್ರಿ ಬೇಕಾದ್ರ ರೀ ಜಾತ್ರೆಗೆ ಬರ್ಬೋದ್ರಿ. ಅಣ್ಣ, ಇವ್ ಕಿಮ್ಮತ್ ಏನ್ ಹೇಳ್ತೀರಿ?
75.
75 ರೀ. ಇವು ಎಲ್ಲ ಹಲ್ಲ ಹಚ್ಚಿದಾವ್ರಿ, ಎಲ್ಲ ಓಡಾಡ್ತಿದಾವ್ರಿ? ಎರಡು ಹೇಳಿದಾವ್ರಿ, ಎರಡು ರೀ.
ಇದ್ರಿ?
ಅಲ್ಲ.
ನೋಡ್ರಿ, ಎಡಲ್ಲಿ ಇದಾವ್ರಿ. ಯಾರಿಗಾದ್ರ ಬೇಕಾದ್ರ ಅವ್ರ ನಂಬರ್ ಕೊಟ್ಟಿರ್ತೀವ್ರಿ, ನೋಡ್ರಿ. ಇದೊಂದ್ ಸಟ್ ಈಗ ತಗೊಂಡಾರ್ರಿ. ಇವ್ರ ಮೊಬೈಲ್ ನಂಬರ್. ಎರಡ್ ಸೆಟ್, ಟೋಟಲ್ ಮೂರ್ ಸೆಟ್ ತಗೊಂಡಿರಿ ಅಲ್ರಿ? ಮೂರ್ ಸೆಟ್ ಇವತ್ತು ತಗೊಂಡಾರಿ ಇವ್ರ. ಜಾತ್ರೆಗೆ ಎಷ್ಟ್ ಒಂದ್ 20 ಸೆಟ್ ಬರ್ತಾವನ್ರಿ?
ಸಾತ್ ಸಾಟ್ ಬರ್ತಾವ.
10 ಸೆಟ್ ಬರ್ತಾವ್ರಿ, 10 ಸೆಟ್ ಬರ್ತಾವ್ರಿ ಇವ್ರು. ಇವು ಮೂರ್ ಜೋಡ್ ಅಲ್ದ ಮತ್ತ್ ಮನ್ಯಾಗ ಅದಾವ್ರಿ.
ಮನ್ಯಾಗ.
ಈ ಟೋಟಲ್ ಜಾತ್ರೆಗೆ ಒಂದ್ 10 ಸೆಟ್ ಬರ್ತಾವ್ರಿ. ಯಾರಿಗಾದ್ರೂ ಬೇಕಾದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್. ಒಂದ್ ವೇಳೆ ಕಣ ಜಾತ್ರೆ ಇಲ್ಲಾಂದ್ರೆ ಬಿ ನೀವು ಅಲ್ಲಿ ಮನಿಗೆ ವ್ಯಾಪಾರಸ್ಥರು ಮಾಡ್ತೀರಿ.
ಮನಿಗೆ ಮನಿಗೆ ಬಂದ್ ಬರ್ತ.
ಎಲ್ಲ ಹುಡಿಯಾಡಿದ್ನು ಇರ್ತಾವ್ರಿ. ಏನ್ ಸಣ್ಣ ಕರುಗಳೆಲ್ಲ ಏನೋ?
ಎಲ್ಲ ಹೊಡಿ ಗ್ಯಾರಂಟಿ ಗ್ಯಾರಂಟಿ ಕೊಡ್ತಾರ.
ಹಾ ರೀ, ಸಣ್ಣ ಕರುಗಳೆಲ್ಲ ಏನಿಲ್ರಿ.
ಇಲ್ಲ ಇಲ್ಲ.
ನೋಡ್ರಿ, ಯಾರಿಗ ಬೇಕಾದ್ರೆ ಈ ಊರುಗಳಿಗೆ ಚಲೋದವ್ರಿ, ಜಾತ್ರೆಗೆ ಕಟ್ಟೋದಾವ್ರಿ ಇವ.
1 ಲಕ್ಷ ಆದ್ರ ಕೊಡ್ತ, 1 ಲಕ್ಷ.
1 ಲಕ್ಷ ಬಂದ್ರೆ ಕೊಡೋರ್ದಾರ.
ಫೈನಲ್.
ಫೈನಲ್ 1 ಲಕ್ಷ ಬಂದ್ರೆ ಕೊಡ್ತಾರ. ಆಯ್ತ್ರಲ್ಲ ಅಣ್ಣ. ಯಾವ್ದು ಹೇಳ್ರಲ್ಲ ಇವ್ರುಗಳು?
ತಳಕಟ್ನಾಳ್ದ್ರಿ.
ಎಲ್ರಿ?
ಗೋಕಾಕ್ ತಾಲೂಕ್.
ಗೋಕಾಕ್ ತಾಲೂಕ.
ತಳಕಟ್ನಾಳ್.
ತಳಕಟ್ನಾರ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
ಹೇಳ್ರಿ.
ನಂಬರ್ ಭಯಪಟ್ಟಲ್ರಿ ನಿಂದ.
ವ್ಯಾಪಾರಸ್ಥರ ನಾನ್ರಿ?
ವ್ಯಾಪಾರ ನಾವು ಮುಂದಾರ ತಂದಿಲ್ರಿ ಇವತ್ತ.
ಹಾ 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 ವ್ಯಾಪಾರ.
ಇನ್ನೆಲ್ಲ ಜಾತ್ರೆ ಬರ್ತಾರ ಒಂದ್ 20.
ಜಾತ್ರೆಗೆ ಎಷ್ಟು ಬರ್ತಾವ್ರಿ?
20.
20 ಜೋಡ್ದಾವ್ರಿ. ಈಗ ಇದಕ್ಕೆ ಕಿಮ್ಮತ್ ಏನ್ ಹೇಳ್ತೀರ ನೀವು?
75.
75 ರೀ. ಹಲ್ಲ ಹಚ್ಚಿದಾವ್ರಿ?
ಹಾ.
ಹಲ್ಲಾಗ ಏನದಾವ್ರಿ ಇವ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ಲಿ ಫುಲ್ ಎಲ್ಲ ಹೊಡಿ ಹಿಡ್ದು ಗ್ಯಾರಂಟಿ.
ಹಾ, ಎಲ್ಲ ಹೋದ.
ಅಣ್ಣ, ವ್ಯಾಪಾರ ಅದಾವ್ರಿ ಇವ?
ತೊಂದ್ರಿ ನಾವ.
ನೀವು ತಗೊಂಡ್ರಿ? ಯಾವ್ರ ನಿಮ್ದು?
ಬಾರಟ್ರಿ ಗೋಕಾಕ್.
ಗೋಕಾಕ್ ಉಪ್ಪಾರಟ್ಟಿ. ಎಷ್ಟಾದ್ರಿ ಕಿಮ್ಮತ್ ಇವಾಗ?
86 ಆದ್ರಿ.
86 ರೀ.
ಹಾಂ, ಎಲ್ಲ ಹುಡಿದ.
ಎಲ್ಲ ಹುಡಿಯಾಡ್ತಿದಾವ್ರಿ. ಯಾವ್ರದ್ರ ಏನ ತಗೊಂಡ್ರಿ ಇವ?
ತೊಗೊಂಡೆ ಯಾವ್ರು ಹೇಳ್ರಿ, ಹಳ್ಳ್ಯಾಗ ತೊಗೊಂಡ್ರು.
ವ್ಯಾಪಾರಸ್ಥರ ಕಡೆ ತಗೊಂಡ್ರಿ. ನೀವು ರೈತರ್ರಿ. ಇದ್ರ ಎಲ್ಲಾ ಹೊಲಾಗ ಏನದಾವ್ರಿ ಈಗ?
ಎಲ್ಲ ಎರಡಲ್ಲಿ ನಾಲ್ಕಲ್ಲಿ.
ಎಲ್ಲ ಹುಡಿಯಾಡ್ತಿದಾವ್ರಿ.
ಎಲ್ಲ ಹುಡಿದ.
ಈಗ ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ ಅಣ್ಣ.
99 16 300 117.
ಹಾ ರೀ. ಹಾ ರೀ. ಹಾ ರೀ. ಜಾತ್ರೆಗೆಲ್ಲ ಮತ್ತೆ ತಗೊಂಡ್ ಬರ್ತೀರೇನು?
ಬರ್ತಾರಲ್ಲ ಮತ್ತೆ ಜಾತ್ರೆಗೆ.
ಜಾತ್ರೆಗೆ ಬರ್ತೀರಿ.
ಬರ್ತಾರ.
ಈಗ ನಿಮ್ಮ ಇವು ಅಲ್ದ ಮತ್ತೆ ಇದಾವಣ್ಣ?
ಅದಾವ್ರ, ಮನ್ಯಾಗ ಅದಾವ.
ಮನ್ಯಾಗ ಅದಾವ್ರಿ. ಎಷ್ಟ್ ಜೋಡ್ದವ್ರಿ ನಿಮ್ಮ?
ಮನ್ಯಾಗ ನಾಲ್ಕು ಜೋಡ್ದವ್ರಿ.
ನಾಲ್ಕು ಜೋಡ್ ಎಲ್ಲ ತಗೊಂಡ್ ಬರ್ತೀರಿ?
ಎರಗಟ್ಟಿಗೆ ಮಾರ್ತ್ರಿ, ಎರಗಟ್ಟಿಗೆ ಮಾರಲ್ಲ ಅಂದ್ರೆ ಇಲ್ಲಿ ಜಾತ್ರೆಗೆ ಬರ್ತೀರಿ.
ಅಂದ್ರೆ ವ್ಯಾಪಾರಸ್ಥರ ಇದಾರಿ ನೀವು.
ವ್ಯಾಪಾರ.
ಹಾ ಹಾ. ಈಗ ಇಲ್ಲಿ ಎಷ್ಟು ಸಟ್ ತಗೊಂಡ್ರಿ ಅಣ್ಣ? ಇದು ಒಂದು ಜೋಡ್ ತಗೊಂಡ್ರಿ?
ಮೂರ್ ಜೋಡ್ ತೊಗೊಂಡ್ರಿ.
ಮೂರ್ ಜೋಡ್ ತಗೊಂಡ್ರಿ. ಅವ ಎಲ್ಲ ಇದೇ ಟೈಪ್ ಇದಾವನ್, ಬೇರೆ ಇದಾವ? ಇದಾವನ್ರಿ ಆಚೆ ಕಡೆ ಎಲ್ಲ ಮುಂದವ್ರಿ.
ಹಾ.
ಅಣ್ಣ, ಇವ್ ಅವ್ರದ್ದು ರೀ?
ಇವು ಗುಬ್ಬರಟ್ಟಿ ಅವ್ರಿ.
ಒಬ್ರಟ್ಟಿ.
ಹಾಂ ರೀ.
ರಾಯಬಾಗ್ ತಾಲೂಕು ಅಲ್ರಿ?
ಹಾಂ, ರಾಯಬಾಗ ತಾಲೂಕು ಗುಬ್ಬರಟ್ಟಿ.
ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ?
ಕಿಮ್ಮತ್ತು ರೀ 70 ಹೇಳ್ತಾವ್ರಿ.
70 ರೀ.
ಹಾಂ.
ಹಲ್ಲ ಏನದಾವ್ರಿ ಇವ?
ಹಲ್ ಹಚ್ಚಿಲ್ಲ ರೀ.
ಹಲ್ಲ ಹಚ್ಚಿಲ್ರಿ.
ಹಾಂ ಹಾಂ, ಎಲ್ಲ ಉಳಿಯಾಡಿವ್ರಿ.
ಹುಡಿಯಾಡಿದ್ರಿ ಎಲ್ಲ ರೀ? ಗ್ಯಾರಂಟಿ ಎಲ್ಲ ಕೊಡ್ತೀರಿ ರೈತರಿಗೆ?
ಎಲ್ಲ ಗ್ಯಾರಂಟಿ ಕೊಡ್ತೇವ್ರಿ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ ಅಣ್ಣ.
9353 488 251.
ಈ ನಂಬರ್ಗೆ ರೈತರು ಯಾರು ಕಾಲ್ ಮಾಡ್ರ, ಇವು ರಿಟರ್ನ್ ಅಲ್ಲಿ ಇದು ಮಾಡ್ರ, ಫೈನಲ್ ಎಷ್ಟು ಬಂದ್ರೆ ಕೊಡೋರ್ದ್ರಿ ಅಣ್ಣ ಇವಕ್ಕೆ?
ಹಾಂ, ಮಾಡ್ತೇವೆ. 50 ಬಂದ್ರೆ ಕೊಡ್ತೇವ್ರಿ ಫೈನಲ್.
50 ಬಂದ್ರೆ ಫೈನಲ್ ಬಂದ್ರೆ ಕೊಡೋರ್ದ್ರಿ.
ಹಾಂ, ಕೊಡ್ತೇವ್ರಿ.
ನೋಡ್ರಿ, ಇವ್ರ 50 ಬಂದ್ರ ಫೈನಲ್ ಕೊಡೋರ್ದಾರ್ರಿ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದಾರ್ರಿ. ಯಾರಾದ್ರೂ ನಿಮಗ ಬೇಕಂದ್ರ ಬಿ ಕಾಲ್ ಮಾಡ್ರಿ. ಮತ್ತೆ ಇಲ್ದವ್ರಣ್ಣ ಇವ ಇವ್ ಏನದಾವ್ರಿ ಅಲ್ಲಾಗ್ರಿ?
ಅದೊಂದು ಹಚ್ಚೈತ್ರಿ, ಒಂದ್ ಹಚ್ಚಿಲ್ರಿ.
ಒಂದ್ ಹಚ್ಚಿತಿ, ಒಂದ್ ಹಚ್ಚಿದ್ರಿ.
ಹಚ್ಚ.
ಹಚ್ಚಿದ್ರಿ. ಎಲ್ಲ ಹುಡ್ಯಾಡಿದಾರ್ರಿ ಇವ್ರು.
ಎಲ್ಲ ಏನ್ ಬೇಕಾದ್ ಹುಡುಗ.
ಎಲ್ಲ ಗ್ಯಾರಂಟಿ ಕೊಡ್ತಾರಣ್ಣ ಇವ್ರು?
ಎಲ್ಲ ಗ್ಯಾರಂಟಿ. ಕೆಪ್ಪನ್ ಸದಾ ಕೊಡ್ಯಾವ.
ಯಾವ್ದು ರೀ?
ಒಬ್ರೇಟಿವ್ರಿ.
ಇವು ಒಬ್ರೈಟಿ ರೀ.
ಹಾ.
ರಾಯಬಾಗ ತಾಲೂಕನರ್ಲ?
ರಾಯಬಾಗ ತಾಲೂಕು.
ರಾಯಬಾಗ ತಾಲೂಕು ಒಬ್ರೈಟಿ ರೀ. ಜಾತ್ರೆಗೆಲ್ಲ ತೊಗೊಂಬರ್ತೀರಣ್ಣ?
ಜಾತ್ರೆ ಬರ್ತಾವ್ರಲ್ಲ.
ಜಾತ್ರೆಗೆ ಬರ್ತೀರಿ.
ಹಾ.
ನಂಬರ್ ಜರ ಹೇಳ್ರಿ ನಿಮ್ದ್ರಿ.
9632713190.
90 ರೀ. ಈ ನಂಬರ್ ಯಾವ್ದು ಅಣ್ಣ ಅವ್ರುಗಳು?
ಕರಗಾಂವ್.
ಕರಗಾಂವ್. ಕಿಮ್ಮತ್ ಏನ್ ಹೇಳ್ತೀರಣ್ಣ?
ಇವಕ್ಕೆ 62.
62 ರೀ. ಹಲ್ಲ ಹಚ್ಚಿದವ್ರಿ?
ಇಲ್ಲ ಇಲ್ಲ.
ಹುಡ್ಯಾಡಿದ್ರಲ್ಲ?
ಎಲ್ಲ ಹೊಡೆದು.
ಗಾಡಿ ಎಷ್ಟರಲ್ಲ?
ಬಲರಾಮ್ ಗಳಿಗೆ ಹೊಡೆದು.
ಹೊಡೆದ್ರಿ? ಚಲೋರ್ಲ. ವ್ಯಾಪಾರಸ್ಥರ್ರಿ?
ಇಲ್ರಿ.
ರೈತರು.
ರೈತರು.
ಮುಂದಿನ ವಾರ ಜಾತ್ರೆ ಐತೇನ್ರಿ ಇಲ್ಲಿ?
ಹಾ, ಜಾತ್ರೆ ಐತಿ.
ಜಾತ್ರೆಗೆ ಬರ್ತೀರಿ?
ಹಾ, ಬರ್ತಾರೆ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಿ.
88 61 95 6030.
ಹಾಂ ರೀ. ಹಾಂ ರೀ. ಹಾಂ ರೀ. ಫೈನಲ್ ಎಷ್ಟು ಬಂದು ಕೊಡೋರ್ದ್ರಿ ನಾವು?
ಇವು 50 ಬಂದ್ರ ಕೊಡೋದು.
50 ಬಂದ್ರೆ ಕೊಡೋರ್ದು.
ಹಾ ರೀ.
ಸುಳಿ ಸುಳಿ ಎಲ್ಲ ಗ್ಯಾರಂಟಿ.
ಎಲ್ಲ ಎಲ್ಲ ಗ್ಯಾರಂಟಿ.
ಫೈನಲ್ 50 ಬಂದ್ರೆ ಕೊಡೋರ್ದು.
ಹಾ ರೀ.
ಎಷ್ಟು ಸಟ್ದವ್ರಣ್ಣ ನಿಮಗೆ?
ಇವು ಒಂದ ಜೋಡ.
ಒಂದ ಜೋಡ್ದವ್ರ. ಒಂದ್ ವೇಳೆ ಕಿಲಿದ ರಿಟರ್ನ್ ಹೋದ್ರ ಬೇರೆ ನಂಬರ್, ಮೊಬೈಲ್ ನಂಬರ್ ಕಾಲ್ ಮಾಡ್ರ.
ಹಾ, ಕೊಡ್ತಾವ್ರಲ್ಲ.
ಯಾವ ಊರು ಕರೆಕ್ಟ್?
ಕರಗಾಂವ್ ರೀ, ಕರಗಾಂವ್.
ಕರಗಾಂವ್, ರಾಯಬಾಗ್ ತಾಲೂಕನ ರೀ?
ಇಲ್ರಿ, ಚಿಕ್ಕೋಡಿ ತಾಲೂಕು.
ಚಿಕ್ಕೋಡಿ ತಾಲೂಕು ಕರಗಾಂವ್ ರೀ. ನೋಡ್ರಿ, ಚಿಕ್ಕೋಡಿ ತಾಲೂಕು ಕರಗಾಂವ್ ರೀ ಇವ. ಯಾರಿಗೆ ಬೇಕಾದ್ರೆ ಇವ್ರ ನಂಬರ್ಗೆ ಕಾಲ್ ಮಾಡ್ರಿ. ನಂಬರ್ ಜರ ಹೇಳ್ರಿ ಅಣ್ಣ ಮತ್ತೊಮ್ಮೆ.
88 61 95 6030.
ಹಾಂ ರೀ. ಹಾಂ ರೀ. ಹಾಂ ರೀ. 30. ಯಾವ್ದು ರೀ?
ನಾಗರ್ಮಳ.
ನಾಗರಮುನ್ನೋಳಿ. ರೈತರು?
ಹಾ, ರೈತರು.
ಎಷ್ಟು ಹೇಳಿದ್ರಿ ಅಣ್ಣ ಕಿಮ್ಮತ್ತು?
1.60.
1.60 ರೀ. ಹಲ್ಲಾಗಲ್ಲ ಏನದವ್ರಿ ಅಣ್ಣ ಇವ?
ದಂಡಿಯಲ್ಲಿ ಎಣಕ್ಕಿಂತಾವ್.
ಇವೆಲ್ಲ ಹುಡ್ಯಾಡಿದಿರಣ್ಣ?
ಹಾ.
ಗ್ಯಾರಂಟಿ ಎಲ್ಲ ರೈತರಿಗೆ
ರೂಪಾಯಿ ಕೂಡ ಬೇಡ, ಒಂದ್ ವಾರ ಹೂಡ್ರಕ್ ಹಾಕೊಡಿ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ ಅಣ್ಣ.
81 97 42 93 66.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಇಲ್ಲಿ ಒಂದ್ ವೇಳೆಕ ಜಾತ್ರೆಗೆಲ್ಲ ಬರ್ತೀರಣ್ಣ?
ಹಾ, ಜಾತ್ರೆ ಬರ್ತಾರಲ್ಲ.
ಈ ನಂಬರ್ ನೀವು ಕಾಲ್ ಮಾಡ್ರೆ ಜಾತ್ರೆಗೆ ಬರ್ತೀರಿ.
ಬರ್ಲಿಲ್ಲಕ ನಾಗರಮಳ ಊರಾಗ ಊರಿಗೆ ಬರಲ್ಲ.
ನಾಗರಮಳ.
ನೋಡ್ತಾರಲ್ಲ.
ಹಾ ಹಾ ಆಯ್ತಾಯ್ತು. ಮತ್ತೆ ಯಾವ ತಂದಿರಣ್ಣ ನೀವು? ಎಲ್ಲ ವ್ಯಾಪಾರಸ್ಥರ್ರಿ ನೀವು?
ಹಾ ರೀ.
ಬರ್ಲ, ಇವು ಹೇಳ ಬರ್ಲ ಕಿಮ್ಮತ್ ರೀ.
ಇವು ಒಂದು ಐದ್ರಿ.
ಒಂದು ಐದ್ರಿ.
ಹಾ ರೀ.
ಫೈನಲ್ ಎಷ್ಟು ಬಂದ್ರೆ ಕೊಡೋರ್ದ್ರ ನೀವು?
ಇವನ್ನ 90 ಬಂದ್ರ ಕೊಡ.
90 ಬಂದ್ರ ರೀ.
ಹಾ ರೀ.
ಅಣ್ಣ, ನಿಮ್ಮಲ್ಲಿ ಖಾಯಂ ಎಷ್ಟು ಸೆಟ್ ಇರ್ತಾವ್ರಿ ಇವು?
10 10.
10.
ಐದ್ ಜೋಡ್ ಇರ್ತಾವ.
ಐದ್ ಜೋಡ್ ಇರ್ತಾವ್ರಿ. ಅಂತ ಈಗ ಒಂದ್ ವೇಳೆಗೆ ಜಾತ್ರೆಗೆ ಎಷ್ಟು ಜೋಡ್ ತಗೊಂಡ್ಬರ್ತೀರಣ್ಣ?
ಜಾತ್ರೆ ಒಂದ್ 20 ಇರ್ತಾವ.
20 ಇರ್ತಾವ್ರಿ ಜಾತ್ರೆಗೆ ರೀ.
ಇವು ಒಂದ್ ಈಗ ವ್ಯಾಪಾರ ಆಗಲ್ಲ ಅಂದ್ರೆ ಜಾತ್ರೆಗೆ ಬರ್ತಾವ್ರಿ.
ಹಾ, ಬರ್ತದೆ.
ಯಾವ್ಯಾವ ಸಂತಿಗೆ ಹೋಗ್ತೀರಿ ಅಣ್ಣ ನೀವು ವಾರ?
ಎಲ್ಲ 2-3 ಸಂತಿ ಹೋಗ್ತೇವೆ.
2-3 ಸಂತಿ ಹೋಗ್ತೀರಿ.
ಹೌದು.
ಬರ್ಲಿ ಅಣ್ಣ. ಇವಕ್ಕೆ ಏನ್ ಕಿಮ್ಮತ್ ಹೇಳ್ತೀರಣ್ಣ?
95.
95 ರೀ. ಎಲ್ಲ ಹುಡ್ಯಾಡ್ದು ಅದಾವ್ರಲ್ಲ ಅಣ್ಣ ಇವ? ಎಲ್ಲ ಹುಡ್ಯಾಡ್ದು ಅದಾವ್ರಲ್ಲ? ಎಲ್ಲ ಹುಡ್ಯಾಡ್ದವ್ರಿ ಇವ್ರ. 3 ಸಟ್ಟದವ್ರಿ ಇವ್ರು, ರೈತರು ವ್ಯಾಪಾರಸ್ಥರು ರೀ. ನೋಡ್ರಿ, ಯಾರಿಗೆ ಬೇಕಾದ್ರೆ ಇವ್ರ ನಂಬರ್ಗೆ ಕಾಲ್ ಮಾಡ್ರಿ. ನೋಡ್ರಿ ಇದ. ಇಲ್ಲಿ ಫುಲ್ ಹುಡ್ಯಾಡ್ದದಾವ್ ನೋಡ್ರಿ ಇವ. ಯಾವ್ದು ರೀ ಕಾಕ?
ಹಾ, ಬರೋದು
ಯಾವ್ದು ರೀ? ಮಿರಜ್ ರೀ. ಕಿಮ್ಮತ್ ಏನ್ ಹೇಳ್ತೀರಿ?
ಕಿಮ್ಮತ್ತು 90.
90 ರೀ. ಎಲ್ಲ ಹುಡ್ಯಾಡ್ದವ್ರಲ್ಲ ಕಾಕ? ವ್ಯಾಪಾರಸ್ಥರ್ರಿ?
ಹಾ.
ವ್ಯಾಪಾರಸ್ಥರಲ್ಲ.
ಹಾ.
ಈಗ ಹಲ್ಲಾಗ ಏನದಾವ್ರಿ ಕಾಕ ಇವು?
ನಾಲ್ಕೈದು.
ನಾಲ್ಕಲ್ಲಿ. ಕಿಮ್ಮತ್ ಏನ್ ಹೇಳ್ತೀರಣ್ಣ?
71.
71. ಯಾವ್ದು ರೀ?
ಅವ್ರ ಮಿರಜ್.
ಮಿರಜ್ದವ್ರಿ. ಈ ಮಿರಜ್ದು ನೋಡ್ರಿ 71 ಹೇಳ್ತಾರ್ರಿ. ವ್ಯಾಪಾರಸ್ಥರಲ್ರಿ? ವ್ಯಾಪಾರಸ್ಥರ್ರಿ. ಎಷ್ಟ್ ತಗೊಂಬಂದ್ರಿ? ಎಷ್ಟ್ ಸಟ್ ತಗೊಂಬಂದ್ರಿ ಅಣ್ಣ?
ಅವ್ರ 6.
6 ರೀ. ಆಚೆ ಕಡೆದ ಅವು ನಿಮ್ಮನನ್ರಿ? ಅವು ನಿಮ್ಮನ್ನ ರೀ?
ಅವ ನಮ್ ಮಿರ್ಜಾವ್ರು.
ಮಿರಜ್ದು ಎಲ್ಲ ರೀ. ಇವೆಲ್ಲ ಮಹಾರಾಷ್ಟ್ರದ ಮಿರಜ್ದು ಅದಾವ ನೋಡ್ರಿ ಇವ. ಇದಕ್ಕೆ ಹೆಂಗ್ ಕಿಮ್ಮತ್ ಹೇಳ್ತಾರಣ್ಣ ಸಟ್? 85. ಇದ್ರ ಕಿಮ್ಮತ್ ಏನ್ ಹೇಳ್ತೀರಣ್ಣ?
ಅಕ್ಕ 55.
55. ಅಲ್ಲ ಹಚ್ಚಿತ್ರಿ ಅಣ್ಣ?
ಹಾ, 2
ಎರಡಲ್ಲಿ ಐತೇನ್ರಿ? ಸಿಂಗಲ್ ಅರ್ಲ?
ಹಾ.
ಇದ ಯಾರ್ದು?
ಅದ ಐತಿ ನೋಡ್ರಿ.
ಇದಕ್ಕೆ ಹೆಂಗ್ ಕಿಮ್ಮತ್ ಹೇಳ್ತಾರ?
ಅಕ್ಕ 35 ಹೇಳು.
35 ರೀ. ಇದ್ರಿ 35 ಹೇಳ್ತಾರ ನೋಡ್ರಿ. ಇದ ಮಿರಜ್ ಇದು ರೀ. ಇವೆಲ್ಲ ಜಾತ್ರೆಗೆ ಬರ್ತಾವ್ರಿ, ಬಂದ್ ನೋಡ್ಬೋದ್ರಿ. ಹೋರಿಗಳು ವ್ಯಾಪಾರ ಆಗಿದಾವ್ರಿ. ಎಷ್ಟ್ ಆಗಿದಾವ ಏನ ಸ್ವಲ್ಪ ರೈತರಿಂದ ಕೇಳೋಣ್ರಿ, ಅವ್ರದವ್ರ ತಗೊಂಡ್ರಿ. ಅಣ್ಣ ಎಷ್ಟ್ ಆದ್ರಿ ವ್ಯಾಪಾರ ಇವ?
65 ಆದ್ರಿ.
65 ಆದ್ರಿ.
ಹಾಂ ರೀ.
ಯಾವ್ದವ್ರ ತಗೊಂಡ್ರ ಅಣ್ಣ ಇವು?
ಯಾವ್ರವ್ರ?
ಅಲ್ಲಿದ ತಗೊಂಡ್ರಿ?
ಮುಂದ.
ಹಾ.
ಹೆಂಗ್ರಿ?
ಹಾ, ಅಡಿಬಿಟ್ಟ ಅಡಿಬಿಟ್ಟೆ.
ಒಬ್ಬರು ಯಾರು ತಗೊಂಡ್ರ?
ಹುಬ್ಬರ್ವಾಡಿ ಅವ್ರು ತೊಗೊಂಡ್ರೇನ್ರಿ? ಗೋಕಾಕ್ ತಾಲೂಕ ಹುಬ್ಬರ್ವಾಡಿ ರೀ. 65ಕ್ಕೆ ಆಗಿದಾವ ನೋಡ್ರಿ ವಾ.
55.
ಇನ್ನ ಹಲ್ಲ ಹಚ್ಚಿಲ್ರಿ ವಾ.
ಇದು ಹತ್ತನೇ ಮೊಸರು ಗುಪ್ಪಿ. ಏ ಜಗ್ಗ್ಯಾಡ್ಬೇಡ.
ಅಥಣಿ ಮೊಸರು ರೀ.
ಮೊಸರು ಗುಪ್ಪಿ ರೀ.
ಮೊಸರು ಗುಪ್ಪಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
9611.
11, ಹಾ ಹೇಳ್ರಿ.
5301.
ಹಾ ರೀ.
87.
ವ್ಯಾಪಾರಸ್ಥರ್ರಿ?
ವ್ಯಾಪಾರ ಸರ್.
ಎಷ್ಟು ಜಾತ್ರೆಗೆ ಬರ್ತೀರಣ್ಣ? ಎಷ್ಟು ಸಟ್ ತೊಗೊಂಬರ್ತೀರಿ ಇವು?
ತೊಗೊಂಬಂದಾಗ ಒಂದ್ 10 ಜೋಡ.
10 ಜೋಡಿ.
ಬರು ನೋಡ್ರಿ.
ಜಾತ್ರೆ ಎತ್ಕೊಳ ಮತ್ತೇನ ವ್ಯಾಪಾರ ಮಾಡ್ತೀರಣ್ಣ?
ಮತ್ತೇನಿಲ್ರಿ.
ಇಲ್ರಿ, ಸಣ್ಣ ಕರುಗಳು ತೊಗೊಂಬರ್ತೀರಿ, ಎತ್ಕೊಳ ಅಷ್ಟು ತೊಗೊಂಬರ್ತೀರಿ?
ಕರಾನ್ ತರ್ತೀರಿ ತರ್ತಾರ.
ಕರುಗಳು ಬಿ ಎತ್ಗಳು ಎಲ್ಲ ಹುಡ್ಯಾಡ್ದು ತೊಗೊಂಬರ್ತೀರಿ ಎಲ್ಲ.
ಹ್ಞೂನ್ರಿ, ಗ್ಯಾರಂಟಿ.
ಮೊಬೈಲ್ ನಂಬರ್ ಮತ್ತೊಮ್ಮೆ ಹೇಳ್ರಿ ನಿಮ್ದು ಕರೆಕ್ಟ್.
9611 ರೀ.
ಹಾ ರೀ.
5301.
ಹಾ ರೀ.
87.
87. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರೆ ಒಂದ್ ವೇಳೆ ಜಾತ್ರೆ ಇಲ್ಲಾಂದ್ರೆ ಬಿ ಯಾರ್ಯಾರ ರೈತರು ಕಾಂಟ್ಯಾಕ್ಟ್ ಮಾಡ್ರೆ ಇರ್ತಾವ್ರಿ.
ನಡಿತೈತಿ.
ತಿಂಗಳು ಎತ್ಕೊಳ್ ಸಿಗ್ತಾವ.
ಇರ್ತಾವ್ರಿ.
ಇರ್ತಾವ.
ಎಲ್ಲ ಹುಡ್ಯಾಡ್ದು ಇರ್ತಾವ.
ಇರ್ತಾವ ಇರ್ತಾವ, ಗ್ಯಾರಂಟಿ ಇರ್ತಾವ.
ಗ್ಯಾರಂಟಿ ರೀ. ಯಾವ್ದು ರೀ?
ಅಬ್ಬುರ್.
ಕಬ್ಬೂರ್ ರೀ.
ಹಾಂ ರೀ.
ಎಷ್ಟು ಹೇಳ್ತೀರ ಅಣ್ಣ ಕಿಮ್ಮತ್ತು ಇವಕ್ಕೆ?
ಇವಕ್ಕೆ ಒಂದು ಐವತ್ತು.
1.50 ರೀ.
ಹಾಂ ರೀ.
ಫೈನಲ್ ಎಷ್ಟು ಬಂದ್ರೆ ಕೊಡೋರ್ದ್ರಿ ಊರಿಗೆ?
ಇವ ಫೈನಲ್ 1.10 ಬಂದ್ರೆ ಕೊಡೋದ್ರಿ.
ವ್ಯಾಪಾರಸ್ಥರ ನಾ ರೈತರು?
ನಾವು ರೈತರು.
ರೈತರು. ನಂಬರ್, ಮೊಬೈಲ್ ನಂಬರ್ ಜರ ಹೇಳ್ರಿ.
97 40 64 27 71.
ಹಾಂ ರೀ. ಹಾಂ ರೀ. ಹಾಂ. ಹಾಂ. 71 ರೀ. ಜರ ನಿಲ್ರಲ್ಲ ಅಲ್ಲಿ ಚಿಕ್ಕ ಹೋದ್ರಿ ನಾವು.
ಹೇ ಎಲ್ಲ.
ಅಣ್ಣ, ಜಾತ್ರೆ ಯಾವಾಗ ಐತ್ರಿ ಇಲ್ಲಿ?
1 ತಾರೀಕು.
1 ತಾರೀಕು. ಜಾತ್ರೆಗೆ ತಗೊಂಡ್ ಬರ್ತೀರೇನ್ರಿ?
ಜಾತಿ ಇಲ್ಲಿ ಮಾರ್ಲಿಕ್ಕೆ ಜಾತಿ.
ಜಾತ್ರೆ ತಗೊಂಡ್ ಬರ್ತೀರಿ. ಯಾವ್ದು ಹೇಳ್ರಲ್ಲ?
ಗೋಕಾಕ್ ತಾಲೂಕ್ ಮಳವಂತೀನಿ.
ಇವ ಗೋಕಾಕ್ ತಾಲೂಕ ಮೆಳವಂಕಿದವ ಇದಾವ ನೋಡ್ರಿ ಇವ. ರೈತರು ಅಲ್ರಿ?
ಹಾ, ರೈತ.
ರೈತರು.
ರೈತಿ ಎಲ್ಲ ವ್ಯಾಪಾರ ಮಾಡ್ತಾರೆ, ಕೇತಿ ನೋಡ್ರಿ.
ಸೇತಿಗೆನ ಐತ್ರಿ ಎಲ್ಲಾ ಪಕ್ಕ ಹೊಡ್ಯಾಡ್ತದವ್ರಲ್ಲ?
ಪೂರಾ ರೀ, ಎಲ್ಲ ಏನ್ ಬೇಕಾದ್ರು.
ಈ ಕಿಮ್ಮತ್ ಏನೈತ್ರಿ ಅದಕ್ಕ?
ಕಿಮ್ಮತ್ 1.45 ಆಯ್ತು.
1.45 ರೀ. ಫೈನಲ್ ಎಷ್ಟು ಬಂದ್ರ ಕೊಡೋರ್ದ್ರಿ ಇವು?
ಫೈನಲ್ 1.10, 1.15.
ಈ ಸದ್ದ ಹಲ್ಲಾಗ ಏನದಾರು?
ಈ ಕಡೆಯಲ್ಲಿ ಬರತ್ತಾರಿ.
ಕಡಿಯಲ್ಲಿ ಬರೋದ. ಏನ್ ಗ್ಯಾರಂಟಿ ಎಲ್ಲಾ ವಿಶ್ವಾಸಲೆ ಕೊಡ್ತಾರ?
ಫುಲ್ ಗ್ಯಾರಂಟಿ.
ಎಲ್ಲಾ ಹುಡ್ಯಾಡಿದವ್ರ ಎಲ್ಲಾ ಟೈಪ್ ರೀ.
ಏನ್ ಬೇಕಾದ್ರು.
1.40 ರೀ. ಫೈನಲ್ ಎಷ್ಟು ಬಂದ್ರ ಕೊಡೋರ್ದ್ರಿ?
1.15 ಆಯ್ತು.
1.15 ತಕ ಬಂದ್ರ ಕೊಡೋರ್ದ್ರಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
99.
99 ರೀ.
80.
80.
76.
76.
97.
97.
99.
99 ರೀ. ನೋಡ್ರಿ, ಈ ರೀತಿ ಇದಾವ್ರಿ ಇವ. ಎಲ್ಲ ಹುಡ್ಯಾಡ್ತದಾವ್ರಿ. ಯಾರಿಗ ಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡ್ಬೋದ್ರಿ. ಅಗ್ದಿ ಚಲೋ ಇದಾವ್ರಿ ಇವ. ಮತ್ತು ಹುಡ್ಯಾಡ್ತದಾವ್ರಿ.
ಯಾವ್ದು ರೀ? ಜೋಡ್ ಕೊಡ್ರಿ. ರೈತರಲ್ಲ. ಕಿಮ್ಮತ್ ಏನ್ ಹೇಳ್ತೀರಿ ಅಣ್ಣ ಇದಕ್ಕ? 78 ಹೇಳಿದ್ರಿ. ಹಲ್ಲ ಹಚ್ಚಿದಾವ್ರಿ? ಇನ್ನ ಹಲ್ಲ ಹಚ್ಚಿಲ್ರಿ. ಕುಡಿ ಹೇಳಿದ್ರಲ್ಲ.
ಎಲ್ಲ.
ನೋಡ್ರಿ, ಇವ ಇನ್ನ ಹಲ್ಲ ಹಚ್ಚಿಲ್ರಿ, ಹುಡ್ಯಾಡ್ದವ್ರಿ. ರೈತರು ಅಲ್ರಲ್ಲ?
ಹಾ, ರೈಟ್.
ರೈತರು ಅದಾವ್ರಿ. ನೋಡ್ರಿ, ಯಾವ ರೀತಿ ಹೊರಗೋದವ್ರಿ. ಇನ್ನ ಹಲ್ಲ ಹಚ್ಚಲ್ದು ಹೊರಗೋದವ್ರಿ ಇವ ನೋಡ್ರಿ. ಅಣ್ಣ, ಕಿಮ್ಮತ್ ಏನ್ ಹೇಳಿದ್ರಿ ಇವಕ್ಕ?
78.
78 ಕಿಮ್ಮತ್ ಹೇಳಿದಾರ್ರಿ. ಫೈನಲ್ ಎಷ್ಟು ಬಂದ್ರ ಕೊಡಾರ್ದ್ರಿ ಕಾಕ?
ಫೈನಲ್ 70 ಬಂದ್ರ.
70 ಬಂದ್ರ ಕೊಡಾರ್ದಾರ್ರಿ. ನೋಡ್ರಿ, ಯಾರಿಗ ಬೇಕಾದ್ರೆ ನಿಮ್ ಮೊಬೈಲ್ ನಂಬರ್ ಐತೇನ್ರಿ? ಜರ ಹೇಳ್ರಲ್ಲ.
8888848 077.
8088848 077 ಈ ನಂಬರ್ಗೆ ಕಾಲ್ ಮಾಡ್ಬೋದ್ರಿ. ನೋಡ್ರಿ, ಯಾರಿಗಾದ್ರೂ ಬೇಕಾದ್ರೆ ಹೊರ್ಗೊಡ್ರಿ. ಇಲ್ಲಿ ನೋಡ್ರಿ, ಇವ ಜೋಡಿ ಇದಾವ್ರಿ.
ಹಕ್ಕ ಕಟ್ಟಿದಾನ.
ಯಾವ್ದು ರೀ ಅಣ್ಣ?
ದಂಡಾಪುರದು.
ಇವ ದೊಂಡಾಪುರದ ಅದಾವ್ ನೋಡ್ರಿ. ಕಿಮ್ಮತ್ ಏನ್ ಹೇಳಿದ್ರಿ?
ಅಲ್ಲೇ 1 ಲಕ್ಷ ಆತು.
1 ಲಕ್ಷ ರೀ. ಫೈನಲ್ ಎಷ್ಟು ಬಂದ್ರ ಕೊಡಿ ಅವ್ರದ್ರಿ?
ಫೈನಲ್ 70 ಬಾರ ಕೊಡ್ತೀವಿ.
ವ್ಯಾಪಾರಸ್ಥರನ್ ರೈತರ್ರಿ?
ರೈತ.
ರೈತರ್ರಿ.
10 ರೂಪಾಯಿ ಆಯ್ತು ಕೊಡಿ.
ಹಲ್ಲಾಗ ಏನದಾವ್ರಿ? ಹಲ್ಲಾಗ ಏನದಾವ್ರಿ? ಇನ್ನ ಹಲ್ಲ ಹಚ್ಚಿಲ್ಲ.
ವರ್ಷ ಈಗ 2 ವರ್ಷ.
ಕುಡಿಯಾಡಿದ್ರಿ ಎಲ್ಲಾರು? ಹಾ ಹಾ
ಬಂಡಿ.
ಹಾ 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 ಇವ್ ದಂಡಾಪುರದು ನೋಡ್ರಿ, ಕುಡಿಯಾಡಿದಾರ್ರಿ.